ಏ ಶಿವಪ್ಪ, ನಾನು ಮರಿ ಕಳವು ಮಾಡ್ಯಾರ, ನಿನ್ ಮಕ್ಳಿಗೆ ಹೇಳ್ತೇ ಇಲ್ಲ.
ಏ ಶಿವಪ್ಪನ, ನಿನ್ ಮಕ್ಳಿಗೆ ಬೇಸ್ ಐತಿಲ್ಲ, ನಾನು ಹೊಲದಲ್ಲಿ ಕಡ್ಲಿ ಚೀಲ ಕಳವು ಮಾಡ್ರ.
ಅಲ್ಲಿ ಶಿವಪ್ಪ, ನಾ ಇವತ್ತು ಕೆರೆ ಮರಿ ತಗೊಂಡ್ ಹೋಗ್ತೀನಿ, ನಾ ಬಕ್ಕನ ನಾಲ್ಕು ಸಾವಿರ ಬಿಟ್ಟು ನಂಗೆ ಹೊತ್ಕೊಂಡು ಹೋಗಿದ್ದಾರ ನಿನ್ ಮಕ್ಳು ಬಂದ್.
ಅಲ್ಲೋ ಮೊನ್ನೆ ನನ್ನ ಫೋನು ಹೊಲ್ದಾಗ ಚಾರ್ಜ್ ಇಟ್ನೆ ಟ್ರಾಕ್ಟರ್ದಾಗ, ಇವತ್ತು ಮಕ್ಕಳು ಕಳು ಮಾಡ್ಕೊಂಡು ಹೋಗ್ಯಾರ ನನ್ನ ಫೋನ್.
ಬರೇ ಇಂಥದೇ ಕೇಳ್ದಪ್ಪ ಮಕ್ಕಳದ.
ನಿನ್ ಮಕ್ಕಳು ಬಾಳ ತಪ್ಪ ಬೇಸಿ.
ನಮ್ಗೆ ಅದೆಲ್ಲ ಗೊತ್ತಿಲ್ಲ ಶಿವಪ್ಪಣ್ಣ, ನಮ್ಗೆ ನಮ್ ರೊಕ್ಕ ಬೇಕ.
ಏ ಶಿವಪ್ಪ, ನಂದು ಆರ್ ಸಾವಿರ ರೂಪಾಯಿ ಕೊಡು, ಆರ್ ಸಾವಿರ ರೂಪಾಯಿ ಟವರ್ ಮರಿ ಅದು.
ನಂದು ಫೋನಿಂದ ರೊಕ್ಕ ಕೊಡಪ್ಪ.
ಏನ ನಂಗೆ ಅದೆಲ್ಲ ಗೊತ್ತಿಲ್ಲ, ನನ್ ಕಡ್ಲಿ ರೊಕ್ಕ ಬೇಕಂದ್ರೆ ಬೇಕು.
ಹೌದು, ನಮಗೆ ರೊಕ್ಕ ಕೊಡಪ್ಪ.
ನಮಗೆ ಬೇಕು ನೋಡಪ್ಪ.
ಆಯ್ತು ತರಪ್ಪ, ಕೊಡ್ತೀನಿ.
ಯಾವಾಗ ಕೊಡ್ತೀನಿ ನೋಡೋ ಮರೆ.
ಬರೀ ಎಲ್ಲ ಬರೀ ಎಲ್ಲಿ ಬೇಕಲ್ಲಿ ಇದ ಉದ್ಯೋಗ ಮಾಡ್ಕ್ಯಂತ ಯಾವ
ಈ ವಯಸ್ಸಿಗೆ ಕುಡಿಯಾಕ ಮದುವೆ ಇಲ್ಲ ಏನಿಲ್ಲ.
ಯಾವ
ಎಂತ ಮಕ್ಳ ಬಿಡ್ರಪ್ಪ, ಮಂದಿ ಮಂದಿ ಬಂದು ಗುದ್ದಾಡಕತ್ತಿ ಬಿಟ್ರು. ಕೈ ಮಂದ್ ಮಕ್ಕಳು ಬಡಿ ಬಡ ಅಂತ ಬಿಟ್ಟಂಗಲ್ಲ, ಮ್ಯಾಕರ ಬರ್ಲಿ ಇವತ್ತು, ಬರ್ಲಿ ಇವತ್ತು ಒಬ್ಬೊಬ್ಬನು.
ಅಮ್ಮ, ಕರಿಯಾಗ ನಾಲ್ಕು ಸಾವಿರ ರೂಪಾಯಿ ತಕೊಂಬಂದೀವಲ್ಲ, ಅರ್ಧ ಎರಡು ಸಾವಿರ ರೂಪಾಯಿ ನಮಗೆ ಬೇಕು.
ಹಾಂ, ಅಣ್ಣ, ಇದ್ರ ನಂದು ನಿಂದು ಏನೈತೆ ಅಣ್ಣ? ನಿಂದು ಅನ್ನೋದು ನಂದು, ನಂದು ಅನ್ನೋದು ನಿಂದು.
ಹೌದು ಹೌದು ಬಿಡ್ತಮ್ಮ, ಹೌದು.
ಹಂಗ ಅಣ್ಣ, ಆ ಟವರ್ ಮರಿ ರೊಕ್ಕನ ಬಳಸ್ಬೇಡ ನೀನು.
ಆಯ್ತಮ್ಮ.
ದಿನಕ್ಕೆ ದಿನ ಬೇಕಾಕತ್ತೆ ಹಂಗ.
ದಿನಕ್ಕೆ ದಿನ ಯಾಕೆ ಚಿಂತೆ ಮಾಡ್ತಿ, ಮುಂದೆ ಏನಾರು ತೊಗೊಂಡ್ಬರೋಣ ಬಿಡು.
ಅದು ಬರ ಬರ ಮಾತು, ನಮ್ಗೆ ಜೀವನಕ್ಕೆ ಬೇಕಂದ್ರೆ ಮಾಡ್ಲೇಬೇಕಂದ್ರೆ ಅದೇ ಅದೇ ಕೆಲಸ.
ನಮ್ದು ಅದೇ ಕೆಲಸ.
ಲೇ ಏನ್ ಮಾಡಿಲ್ಲ ಇವತ್ತು ನೀಬ್ರ?
ನಮ್ದು ಏನೈತೆ ಅಪ್ಪಾಜಿ, ಕುಡಿಯೋದು ಮನೆಗೆ ಬರೋದು, ಕುಡಿಯೋದು ಮನೆಗೆ ಬರೋದು, ಅದೇ ಕೆಲಸ ಅಲ್ಲ ನಮ್ಗೆ.
ಹೌದೌದು ಹೌದು.
ಏರಿ ಮೂರು ಕಳ್ತನ ಮಾಡ್ತೀರಿ ಕಳ್ತನ ನೀವು. ಲೇ ಸಣ್ಣರ ಬಣ್ಣರ ಕಳ್ತನ ಮಾಡ್ತೀರಿ ಲೇ ನೀವು. ಲೇ ತಂದರೆ ನಾವು ಕುಡಿಬೇಕು, ನೀವು ಕುಡಿತೀರಲ್ಲಿ?
ಅಪ್ಪು ಕುಡಿಬೇಕನ್ನೋ ಆಸೆ ಬಂದೈತಿ.
ಅಪ್ಪ ನಿನಗೆ ಕುಡಿಬೇಕನ್ನ ಆಸೆ ಬಂದೈತಿಲ್ಲ?
ಥೂ ಕುಡುಕ್ ನನ್ನ ಮಕ್ಕಳ.
ಅಪ್ಪ ನಾವು ನಿನ್ನ ಮಕ್ಕಳನಪ್ಪ.
ಪಾರ್ವತಿ ಎಂಥ ಮಕ್ಕಳು ಆಡ್ದೋದಿ ನೀನು. ಇವೆಲ್ಲ ನನ್ನ ಕಣ್ಣುಗಳು ಅಂತ ಬಿಟ್ಟೋದಿ. ಹಾಲು ಕುಡಿಯೋ ಮಕ್ಕಳು ಅಂತೇಳಿ ಚೆನ್ನಾಗಿ ಜಪಾನ ಮಾಡಿದ್ ಇವನು. ಆದ್ರೆ ಹಾಲು ಕುಡಿಯೋರಲ್ಲ, ಹೊಲ್ಕ ಹಾಲು ಕುಡಿಯೋರು ಇವ್ರು.
ಏನೋ ಶಿವಪ್ಪಣ?
ಏನಪ್ಪ
ಶಿವಪ್ಪಣ, ನನ್ನ ಕಡೆಯಿಂದ ತಪ್ಪ ತಪ್ಪ ನಿನ್ ಮಕ್ಳು ಮಾಡಿದ ತಪ್ಪಿಗೆ ನಿನ್ ಬೇಯಂಗ ಇವತ್ತು ನಮ್ಮ ಬಳೆವ.
ತಪ್ಪಾಗೈತಂತ ಕೇಳಕ್ ಏನೈತಪ್ಪ, ಮಾಡ್ದಾಗ ಕಳ್ತನ ಮಾಡ್ಯಾರ ಅವ್ರು.
ಹುಡ್ರ ಹೆಂಗಿದ್ರ ವಯಸ್ಸಿಗೆ ಬಂದಪ್ಪ, ಮದುವೆ ಮಾಡಿ ಮದ್ವೆ ಮಾಡಿಂದಾರ ಸುಧಾರಿಸ್ತಾವ ನೋಡಂತೆ.
ಹೌದಪ್ಪ, ಹುಡ್ರು ವಯಸ್ಸಿಗೆ ಬಂದವ, ಮದುವೆ ಬಗ್ಗೆ ವಿಚಾರ ಮಾಡಿದ್ದಿಲ್ಲ ನಾನು.
ಅದಕ್ಕೆ ಹೇಳಿದ್ದು ಮರ, ಮದುವೆ ಮಾಡಿಬಿಡ ಆದಷ್ಟು ಅಂತಂದು.
ಹೌದಪ್ಪ, ನಾನು ತಲೆಗೆ ವಿಚಾರ ಬಂದಿದ್ದಿಲ್ಲ, ಅದು ನೋಡ್ತೀನಿ ತಡಿ.
ಆಗ್ಲು ಬಾರು.
ಏ ಮುಂದ್ಕೋಗ.
ಏ ನೀನ ಮುಂದಕ್ಕೆ ಹೋಗ, ದೊಡ್ಡ ಮಗ ಆಗಿದೆ.
ನೀನ್ ಚಿಕ್ಕ ಹುಡುಗ ಇದಿ, ಹಿಂದ್ ಏನಾರು ಬಂದ್ರ ಅದಕ್ಕೆ ಅಂತಿದಿ, ಮುಂದ್ಕೋ.
ನನಗೇನು ಅದ್ರಿಕಿಲ್ಲ, ನಿನಗೆ ಅದ್ರಿಕಿಲ್ಲ. ಮುಂದೆ ಯಾರ ಕಾಲ್ಡಿ ಬಾಲ್ಡೆ ಬರ್ತಂತಂದು ಇಲ್ಲಿ ಇಲ್ಲ ಮನೆ ಕರಿ ಕಾಳವು ಲೈ ನಡಿಬೇಕಂದ್ರೆ ನಿನಗೆ ಆಸೆ ಗೊತ್ತು ನನಗೆಲ್ಲ.
ಏ ಮ್ಯಾಲಕ್ ಹೋಗಲ್ಲ ಬಿದಿಗಿದ್ದಿ.
ಏ ನೀನು ನೆಟ್ಟಗೆ ಬಾ, ನಾನು ಹೇಳ್ತಿ ಹೇಳ್ತಿದ್ದಿ, ತಾನ ನೆಟ್ಟಗೆ ಬರೋಕಿಲ್ಲ, ನನಗೆ ಹೇಳಕ್ ಬರ್ತಾನೆ. ಹಾಲು ಕುಡಿಯೋ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಇರ್ತಾನ.
ಬಾಟ್ಲಿ ಇಷ್ಟುದ್ದ ಬದುಕು ಅಷ್ಟುದ್ದ, ಕುಡಿಸುವ ತಮ್ಮನಿಗೆ ಬಾಳಿಗೆ ಆಸರೆ.
ಅಣ್ಣ ನಾವು ಈ ಥರ ದಿನ ಕುಡ್ದು ಬರ್ತೀವಲ್ಲ, ನಾವು ಯಾರಿಗಿ ಬೇಸರ ಆಗಲ್ಲ.
ಜೀವನದಾಗ ಏನೈತಮ್ಮ, ಕುಡಿಬೇಕು ತಿನ್ಬೇಕು, ದುಡ್ದು ಗಳಸಕ್ ಅಪ್ಪದನ ಕುಡ್ದು ಹಾಳು ಮಾಡಕ್ ನಾ ಓದೀವಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಹೌದೌದೌದು, ನಾವು ವಯಸ್ಸಿಗೆ ಬಂದ್ರನು ನಮ್ಮಪ್ಪ ದುಡ್ಲಿ ಅಂತ ಒಂದು ಮಾತು ಹೇಳ್ದ, ತಾವೇ ದುಡ್ದು ಸಾಕ್ತಾನಲ್ಲ.
ಒಂದೊಂದು ಒಂದೊಂದು ಮುತ್ತು ಕಣೆ.
ನಾವು ಅಂತ ಅಪ್ಪನ ಪಡ್ಯಾಕ ಪುಣ್ಯ ಮಾಡಿವಣ, ಅಂತ ಹೊಟ್ಟೆ ಹುಟ್ಟಕ್ ನಾವು ತಪಸ್ ಮಾಡಿವಿ.
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಹೌದು ಹೌದು ತಮ್ಮ, ಹೌದು
ಹೌದೌದು, ನಿಜವಾಗ್ಲೂ ಬಾರು ಗಂಡ್ ಮಕ್ಳ ತವರು.
ತಮ್ಮ.
ಹ್ಮ್
ಎಣ್ಣೆ ಹಾಕಿದಾಗ ಒಳ್ಳೊಳ್ಳೆ ಸಾಂಗ್ ಬರ್ತಾವಲ್ಲ.
ಅದು ಎಣ್ಣೆಗಿರೋ ಪವರಣ್ಣ ನಮ್ಮ ಕುಡುಕ್ರ ಕಷ್ಟ ಎಣ್ಣೆಗೆ ಮಾತ್ರ ಗೊತ್ತು.
ಹೌದು
ಅಣ್ಣ, ನಾ ಇಬ್ರು ಚಡ್ಡಿ ದೋಸ್ತ್ರಿದ್ದಂಗ ಅಂತ ಥರನೇ ಇಲ್ಲ.
ಹೌದು ತಮ್ಮ, ಅಪ್ಪನ ಥರ ಕಾಣ್ತಾನಲ್ಲ ಅಪ್ಪ, ಹೌದಲ್ಲ?
ಹ್ಮ್ ಏ ಇದು ನಮ್ಮ ಅಪ್ಪ ಅಲ್ಲ ಅಣ್ಣ, ಯಾವಾಗ ನಾವು ಬೇರೆ ಬಂದೀವ.
ಆಯ್ತು, ಎಲ್ಲಿ ಬರುವ?
ಅಣ್ಣ ಅಣ್ಣ ಇದ್ಯಾಕೆ ಬರೋದು?
ಹ್ಞೂ ಅಪ್ಪ ನೀನಾ?
ನೀನ್ ನಾವ್ ಯಾರ ಬ್ಯಾರೆ ಮಾಡ್ಕೊಂಡಿದ್ವಿ, ನಮ್ದು ಮನೆ.
ನಮ್ಮನೇನಪ್ಪ, ನೀವು ಕುಡಿದು ಬಂದಕ್ಕ ಬೇರೆ ಮನೆಗೆ ಐತಿ.
ಆದ್ರ ಆಗಿರೋದಪ್ಪ, ಇದು ನಮ್ಮ ತಪ್ಪಲ್ಲ, ಎಣ್ಣೆ ತಪ್ಪು.
ಏ ನಾಳೆ ಕನ್ನಡ ಹೋಗ್ಬೇಕಂತಂದ್ರ ಕುಡಿಯೋಕ್ ಹೋಗ್ಬೇಡ ಅಂದ್ರೆ ಕುಡಿದು ಬಂದಿಲ್ಲ ಥೋ ನಿಮ್ಮ.
ಅಪ್ಪ ಅಪ್ಪ
ತಮ್ಮ, ನಾಳೆಲ್ಲ ಕಲೆ ನೋಡಕ್ ಹೋಗೋದು.
ಹಾ ಹೌದಣ್ಣ, ನಾಳೆ ಕನ್ನಡಕ್ಕೆ ಹೋಗೋದ, ನಾಳೆ ಕುಡಿಯೋದೇ ಬೇಡ. ಅವ್ರ ಬೀಗರು ನೋಡಿದ್ರಲ್ಲ, ಏ ಇವರು ಭಾಳ ಒಳ್ಳೆ ಹುಡುಗರಪ್ಪ ಅನ್ನೋ ರೇಂಜ್ಗೆ ಡೀಸೆಂಟಾಗಿ ಇದ್ಬಿಡೋಣ.
ಆಯ್ತು ಬರು.
ಈಗ ಸುಮ್ಮನೆ ಒಂದು ಮಕ್ಕಳು ಮಾಡಮ್ಮ, ಹೋಗ್ಬಿಡ ಸುಮ್ಮನೆ. ಅಣ್ಣ ಏ ಏನದು?
ಅಪ್ಪ
ಅಪ್ಪ ಅಪ್ಪ ಅಪ್ಪ ಏ
ಅಪ್ಪ
ಏನ್ರ
ನಮ್ಮ ಎದ್ ಕಟ್ಟಿಗೆ ಬಾ, ಏನ್ ಎತ್ ಕಟ್ಟಕ್ಕೆ ಹೆಂಗ್ ಕಟ್ಟಿಕಿಲ್ಲ ಹುಚ್ಚ ಬಾ.
ಇವತ್ತು ಕನ್ನಡಕ್ಕೆ ಹೋಗ್ಬೇಕ, ಮುಂಜಾನೆ ಕುಡಿಯಕ್ ಹೋಗ್ರ ಅಂತ ನಾ ಕಟ್ಟಿ ಹಾಕಿ ನಿಮ್ಮ ಅದಕ್ಕ. ಈಗ ರೆಡಿಯಾಗಿ ಬರ್ರಿ ಹೋನ್ರ.
ಒಂದು ಅತ್ತಿ ನಮ್ಮ ಹೆಂಗ್ ಕಟ್ಟಕ್ಕೆ ನೋಡದ.
ಏ ಬರ್ಲಿ ಏಟದ.
ಹಾ ಬಂದ್ಯಪ್ಪ.
ನಾವೇ ಹೆಣ್ಣು ನೋಡಕ್ ಬಂದ್ವಿ, ನಿಮ್ಮ ಮಾತು ಕೇಳಕ್ಕೆ ಬಂದ್ವಿ.
ಸರ್ ಬರ್ತಾರೆ ತಡಕ್ಕೆ ಕರ್ಸನ್ ತಡಿ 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 ಸ್ವಲ್ಪ ತಡಿ ತಡಿ ಕರ್ಸ್ತೀರಮ್ಮ, ಸ್ವಲ್ಪ ಹೆಣ್ಮಕ್ಳು ನೋಡ್ತೀವಿ.
ಜಲ್ದಿ ಕರ್ಸಪ್ಪ.
ತಡ್ರಿ ತಡ್ರಿ, ಕರ್ಕೊಂಬರ್ತೀನಿ.
ಹಾ ಕರ್ಸರಿ.
ಇವ್ರು ಇವ್ರೇ ನಿಮ್ ಬ್ರದರ್ ಅಲ್ಲ, ನಾವೇ ಸುಮ್ಮನೆ
ಇವಾಗ ಕುಂತ್ಕಾರಪ್ಪ, ಎಷ್ಟೊತ್ತು ನಿಂದಿರ್ತ್ರಿ?
ಆಯ್ತು.
ಚಾ ಕೊಡ್ರಮ್ಮ.
ಯಾಕೋ ಫಸ್ಟ್ ಟೈಮ್ ನಮಗೆ ಒದ್ದಾಡ್ಸಕ್ಕಾಗತ್ತೆ. ನನಗೆ ಅಪ್ಪ, ಇವ್ರಿಬ್ಬರು ನನ್ನ ಹೆಂಡ್ತಿ ಯಾರು?
ಹಾಂ ತಡಿ ತೋರಿಸ್ತಾ. ನಿಮ್ಮ ಹೆಸರು ಏನಮ್ಮ?
ನನ್ನ ಹೆಸರು ಲಕ್ಷ್ಮಿ ರೀ. ನನ್ನ ಹೆಸರು ಪವಿತ್ರ ರೀ.
ನಿಮ್ಮ ಹೆಸರೇನಪ್ಪ?
ಸೂರ್ಯ ರೀ.
ಚಂದ್ರ ರೀ.
ಏ ಅಂದ್ರೆ ಸೂರ್ಯನ ಚಂದ್ರ
ಏನು ಚಂದ್ರ? ಸೂರ್ಯ ಸೂರ್ಯ.
ಏಯ್ ಸರಿ ಹೆಸರು ಹೇಳ್ರಿ, ಬೀರ್ ಮುಂದೆ ಮುರ ತೆಗೆದ್ಬಿಟ್ರಿ ಹಿಂದೆ. ಇವ್ರ ಹೆಸರು ಸೂರ್ಯ, ಅವ್ರ ಹೆಸರು ಚಂದ್ರ.
ಹೌದೇನ್ರಿ?
ಸಣ್ಣರ ದೊಡ್ಡರ ಇದ್ರಾಗ?
ಈಕಿ ದೊಡ್ಡಾಕಿರಿ, ಈಕಿ ಸಣ್ಣಾಕಿರಿ.
ಸಣ್ಣ ಮಗ ರೀ.
ನಾನು ದೊಡ್ಡ ಮಗ ರೀ.
ನಿಮ್ ನೋಡಿದ್ರೆ ಗೊತ್ತಾಗತ್ತೆ ಬಿಡ್ರಿ. ಏನಮ್ಮ ಹುಡುಗ ಇಷ್ಟ ನಿನಗೆ? ನಿನಗಮ್ಮ?
ಅಣ್ಣ, ನಂಗೆ ಹುಡುಗಿ ಇಷ್ಟ. ನನಗೆ ಇಷ್ಟನೇ ಅಪ್ಪ, ಹುಡುಗಿಯರು ಇಷ್ಟ ನನಗೆ.
ಹ್ಞೂ ಮಾತಾಡ್ತೀನಿ ತರ್ರಿ.
ಹೊಲ ಎಷ್ಟೈತ್ರಿ ನಿಮ್ದು?
ಒಂದ್ ನಾಲ್ಕು ಎಕರೆ ಐತ್ರಿ ಹೊಲ ನಮ್ದು.
ಏನ್ ಕೆಲ್ಸ ಮಾಡ್ತಾರ ನಿಮ್ ಮಕ್ಕಳು?
ಇವ್ರ ಬಾರ್ ಓನರ್ ಅದಾರ್ರಿ ಅವ್ರು.
ಏನ್ರಿ ಬಾರೋನಾರ?
ಅಂದ್ರೆ ಬಾರಿನ ಕೆಲಸ ಮಾಡ್ತಾರೆ.
ಹೌದೇನ್ರಿ?
ಏ ಏನಾತು?
ಮುಂಜಾನೆ ಅವಲಕ್ಕಿ ಮಗ ಲೂಸ್ ಮಸ ಸ್ಟಾರ್ಟ್ ಆಗ್ಬಿಡತ್ತನ, ಏನು ಮಾಡ್ಕೊಂಡು ಗೊತ್ತಿಲ್ಲ.
ಹೇ ಬೀಗರು ಮನೆಗೆ ಬಂದು ಏನು ಮಾತಾಡ್ತಿಲ್ಲ? ಹೇ ಕಪ್ಪರ,
ಈಗ ಮನೆ ಬಂದ್ರೆ ಬಿಟ್ರೆ ನನ್ನ ಕೈ ತಡ್ಕೊಂಡು ಹೋಗೋದು, ಹೋಗ್ಲೇಬೇಕು.
ಒಂದು ಐದು ನಿಮಿಷ ಇರು
ಏ ಆಗಲ್ಲ, ಹೋಗ್ಲೇಬೇಕು.
ಇರು.
ಹೇಳಣ್ಣ ಹೇಳಣ್ಣ, ಏ ತಡ್ಕೊಂಡು ಹೋಗೋದು ಪುಸ್ತಕ ತಡೆದ್ರೆ ಲುಂಗಿಗೆ ಹೋಗೈತೆ ನೋಡು. ಏ ಹೇಳಣ್ಣ,
ಏನಾಯ್ತ್ರಪ್ಪ?
ನಮ್ಮ ತಮ್ಮಂದು ಹೊಟ್ಟೆ ತೋರಿಸ್ತಾ ಇದೆ ಅಂತೆ, ಕೆರೆ ಕಡೆ ಹೋಗ್ತಾನಂತ್ರಿ.
ಸಂಜು ಬಾರಪ್ಪ.
ಏನವ?
ಅಣ್ಣ ಇವನ ಚಡ್ಡಿನ ಹಾಕಿನ, ಇವ್ ಲೂಸ್ ಸ್ಟಾರ್ಟ್ ಆಗೈತೆ ನೋಡಿ.
ಈ ಸುಂಕಿರು.
ನಿಮ್ಮ ಮಾವ ಕೆರೆ ಕಡೆ ಹೋಗ್ತಾನಂತಪ್ಪ, ಆತ ಎಲ್ಲೋ ಕುಂದ್ರತಾನ, ಅಲ್ಲಿ ಚರಿ ಇಟ್ಬಾ.
ಹ್ಞೂನವ.
ಸರ ಬಿದ್ದಿದ್ ಬೋರ್ನ ಮುಚ್ಚಿದ್ವಿ, ಪೆಟ್ರೋಲ್ ಬಿದ್ದ ಬೋರ್ನ ಓಪನ್ ಮಾಡಿದ್ವಿ.
ಅದನ್ನ ಯಾಕೆ ಮುಚ್ಚಿದ? ಅದನ್ನ ತೆಗಿಬೇಕಿತ್ತು.
ಅದನ್ನ ತೆಗಿಬೇಕಂತ ಮಾಡಿದ್ವಿ. ಅದನ್ನ ತೆಗಿದಪ್ಪ ಅಂದ್ರೆ ಎಲ್ಲರೂ ಡ್ರಿಂಕ್ಸ್ ಕುಡ್ದು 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 ಹಾಳಾಗ್ಬಿಡ್ತಾರಲ್ಲ, ಹಂಗ ಅದರಿಂದ ಏನು ಉಪಯೋಗ ಇಲ್ಲ ಅಂತಂದು ಪೆಟ್ರೋಲ್ ಉಪಯೋಗ ಅಂತಂದು ಪೆಟ್ರೋಲ್ ಬೋರ್ನ ಅಷ್ಟೇ ಸ್ಟಾರ್ಟ್ ಮಾಡಿದ್ವಿ ನಾವು.
ಅಲ್ಲಿ ಬೋರ್ ಹಸಿರು ಪೆಟ್ರೋಲ್ ಹೆಂಗ್ ಬರ್ತೈತಿ?
ಅಂದ್ರ ಇಲ್ಲಿ ನಮ್ಮ ನಮ್ಮ ದೇಶದಾಗ ನೀರ್ ಹೆಂಗ್ ಬರ್ತೈತಿ, ಅಲ್ಲಿ ಹೆಂಗ್ ಪೆಟ್ರೋಲ್ ಬರ್ತೈತಿ. ಈಗ ಅಲ್ಲಿ ಪೆಟ್ರೋಲ್ ಉಪಯೋಗ ಇಲ್ಲ ಅಂತಂದು ನಾವ್ ಏನ್ ಮಾಡಕತ್ತೀವಿ ಅಂದ್ರ ಅಲ್ಲಿಂದ ಇಲ್ಲಿಗೆ ಪೈಪ್ಲೈನ್ ಮಾಡ್ಸಕತ್ತೀವಿ. ಇತ್ಲ ನೀರ್ ಹೋಗುತ್ತೆ, ಅತ್ಲ ಪೆಟ್ರೋಲ್ ಬರುತ್ತೆ. ಹಾ, ಹಂಗಾಗಿ ಇಲ್ಲಿ ಫ್ರೀ ಪೆಟ್ರೋಲ್ ಬಂಕ್ ಮಾಡಿಸ್ಬಿಡ್ತೀವಿ, ಎಲ್ಲರಿಗೆ ಫ್ರೀ ಪೆಟ್ರೋಲ್ ಮಾಡಿಸ್ಬಿಡ್ತೀವಿ ಇಲ್ಲಿ.
ಎಲ್ಲರಿಗೆ ಫ್ರೀ ಮಾಡಿಸಿದ್ರೆ ನಿಮ್ಗೆ ಲಾಸ್ ಆಗಲ್ಲ?
ಏ ನಮಗ್ ಲಾಸ್ ಆಗಕೈತಿ, ನಾಲ್ಕು ನೂರ ಎಕರೆ ಆಯ್ತೈತಿಲ್ಲ, ಅದ ನೂರ ಎಕರೆ ಬರೀ ಅವ್ರಿಗೆ ಹೋಗ್ಲಿ.
ಏನು ಮತ್ತೆ ಬಾ ಪುಣ್ಯ ಮಾಡಿ.
ಕೇಳ್ತನ ನಿಮ್ಮ ಅಪ್ಪನಾರ್ದ ಒಂದ್ ಏನು ದಗದ್ ಕಚ್ಚಲ್ಲ ಅವ.
ಇದೇನು ಊರ ಕಾಣೋದು? ಲೇ, ನಾವ್ ಎಲ್ಲಿ ಬಂದಿದೆ?
ನಾವ ಊರ್ ಬಿಟ್ಟು ಐದ್ ಕಿಲೋಮೀಟರ್ ಬಂದಿವೆ.
ಲೇ, ಯಾಕ್ಲೆ ನಾನು ಹಿಂದಿಂದ ಬರ್ತೀನಿ? ಎಲ್ಲಿ ಕರ್ಕೊಂಡು ಹಂಗ ನೀನು ಯಾಕ?
ನೀ ಎಲ್ಲಿ ಕುಂದಿರ್ತಿ ಅಲ್ಲೇ ಚರಿ ಹಿಡ್ದು ನಾನು. ನೀನು ಮನೆ ಮುಂದೆ ಕುಂತ್ರೆ ಮನೆ ಮುಂದೆ ಚರಿ ಹಿಡಿತಿದ್ನೆ, ನೀ ಊರ್ ಮುಂದೆ ಕುಂತಿದ್ರೆ ಊರ್ ಮುಂದೆ ಹಿಡಿತಿದ್ನೆ, ನೀನು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಹೋಗಿದ್ರೆ ಅಲ್ಲಿಗೆ ಬಂದು ಹಿಡಿತಿದ್ನೆ.
ನಿಮ್ಮ ಮಾವ ಕೆರೆ ಕಡೆ ಹೋಗ್ತಾನಂತಪ್ಪ, ಆತ ಎಲ್ಲೋ ಕುಂದಿರ್ತಾನ, ಅಲ್ಲಿ ಚರಿ ಇಟ್ಬಾ.
ನಿಮ್ದೆಂತ ಮಂತನ್ ಲೇ?
ಏ ನೀ ನನ್ನ ಬಗ್ಗೆ ಮಾತಾಡ್, ನಮ್ಮ ಮನೆತನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಏ ನೀನ್ ಕುಂದ್ರದೈತಿ ಕುಂದ್ರ, ನನ್ ಚರಿಗೆ ತಂಬರದೈತಿ, ನಾನು ಚರಿಗೆ ತಂಬರ್ತೀನಿ.
ಏ ಸರಿ,
ಏ ನಾನು ನಾನು
ನೀ ಬಂದ್ರ ಬರೋದು ಹೋಗ. ತಗಲೇ ಸರಿಗೆ.
ಏನು ಊರ ಕಾಣೋ ಅಂತ ಯಾಕಡೆ ಐತ್ಲೆ ಊರು?
ಕಳಿತ್ ಬಾ ಓಂ ಬಾ.
ಎಲ್ಲಿಗೆ ಎಲ್ಲಿ ಕರ್ಕೊಂಬಂದೆ?
ಐದು ಕಿಲೋಮೀಟರ್ ಕರ್ಕೊಂಡ್ ಬಾ ಓಂ. ಏ ಬಾರೋ ನೀನ್ ಎಷ್ಟಾತ್?
ಹೆಣ್ಮಕ್ಳು ಮನ್ಷಿ ಬಂದಾರೆ, ಆದಷ್ಟು ಬೇಗ ಹೊಲ ಊಸ್ಬಿಡೋಣ್ರಿ.
ಆಯ್ತು ತಗೊಳ್ಳಿ.
ಆಯ್ತು ರೀ, ಹೋಗಿ ಬರ್ತೀವಿ.
ಹಾ, ಹೋಗ್ ಬರ್ರಿ.
ಹಾಂ.
ಹಾ, ಹೋಗ್ ಬರ್ರಿ.
ಸೊ ಫ್ರೆಂಡ್ಸ್, ವಿಡಿಯೋ ಮುಗಿಬಿಡುತ್ತೆ. ಎರಡನೇ ಭಾಗ ಬೇಕಪ್ಪ ಅಂದ್ರೆ ಆದಷ್ಟು ಬೇಗ ನೀವು ಮೂವತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಬೇಕು. ನೀವು ಇವತ್ತು ಕಂಪ್ಲೀಟ್ ಮಾಡಿದ್ರೆ ಇವತ್ತೇ ಬಿಡ್ತೀವಿ, ನಾಳೆ ಕಂಪ್ಲೀಟ್ ಮಾಡಿದ್ರೆ ನಾಳೆ ಬಿಡ್ತೀವಿ, ನಾವು ಒಂದು ವಾರ ಹೋದ್ರೆ ಅವಾಗ ಬಿಡ್ತೀವಿ. ಈ ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೆನಪಿರ್ಲಿ, ಆದಷ್ಟು ಬೇಗ ಮೂವತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಬೇಕು. ಅವತ್ತು ವಿಡಿಯೋ ಬಿಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ.